ಅಯ್ಯೋ ಅಯ್ಯೋ ಮಾಮ,
ಏನು ರಾಮು, ಫುಲ್ ಖುಷಿದಾಗಿದ್ರಿ, ಏನು ಸಮಾಚಾರ?
ಏನು ಮಾಮ, ಕಂಪ್ಯೂಟ್ರ್ ನಾನು ಕಲಿಯಕ್ಕೆ ಬಂದಿದ್ದೆ, ಕಂಪ್ಯೂಟ್ರ್ ನಾನು ನೋಡಿ ಕಂಪ್ಯೂಟ್ರ್ ಕಲಿಸ್ಬಿಟ್ರಿ ಮಾಮ.
ಹ್ಞೂ ಹೌದಾ, ಏನೇನು ಕಲಿಸಿದೀಪ?
ಹ್ಞೂ, ನಮ್ಮ ಉತ್ತರ ಕಡೆ ಭಾಷೆನೇ ಕಲಿಸ್ಬಿಟ್ರಿ ಮಾಮ.
ಹೌದಾ, ಸ್ವಲ್ಪ ತೋರ್ಸ್ ನೋಡಮ್ಮ ಏನೇನು ಕಲಿಸಿದೆ.
ಹಲೋ ಕಂಪ್ಯೂಟ್ರ್ ಅವ, ನಿಮ್ಮ ದೋಸ್ತ ಹೆಂಗಿದೆ ಅಂತ ಹೆಂಗೆ ಕೇಳ್ತಿ?
ಹೆಂಗ ಅದಿ ವಾ ಬೋಸುಡಿ ಮಗನ.
ಹೆಂಗದ ಮಾಮ?
ಬೆಂಕಿ ಹೋಮರೆ.
ಹ್ಞೂ,
ಮುಂದ
ಮುಂದೈತೆ ಮಾಮ. ಜಾಸ್ತಿ ತಲೆ ತಿನ್ನೋರ್ಗೆ ಹೆಂಗೆ ಬೈಯೋದು?
ಜಾಸ್ತಿ ತಲಿ ಹಡ ಬ್ಯಾಡ ಲೇ.
ಭಾರಿ ಕಲಿಸಿದೆಪ್ಪ ರಾಮ.
ಮತ್ತು ಕಂಪ್ಯೂಟ್ರ್ ಉತ್ತರ ಕನ್ನಡ ಭಾಷೆ ರೀ ಇದು.
ಏ ಬೆಂಕಿ ಭಾಷೆ ಬಿಡು.
ಇಷ್ಟೆಲ್ಲ ಮಾಮ, ಇನ್ನ ಮುಂದೆ ಆದ ಮಾಮ.
ಆಯ್ತು ಕೇಳ್ಸಪ್ಪ, ನಿಂದಾರ ಆಗಲಿ.
ಆಯ್ತು ಮಾಮ. ಜಾಸ್ತಿ ನೀಡೋರಿಗೆ ಬೈಯೋದು ಹೆಂಗೆ?
ಮುಚ್ಚಿಕೊಂಡು ಹೋಗಲೇ.
ಹ್ಞೂ ಹ್ಞೂ ಬೆಂಕಿ ಏನೋ ಐತಿ ಭಾಳ ರೀ.
ಬೆಂಕಿ ಕಲಿಸಿದೆಪ್ಪ. ಇಷ್ಟ ಐತೆ ಇನ್ನ ಮುಂದೆ ಐತೇನ? ಹೌದಾ, ಸರಿ ಕೇಳಿಸೇ ಬಿಡು ಇವತ್ತು, ನಿಂದಾರ ಆಗಲಿ ಕಂಪ್ಯೂಟರ್ದಾರ ಆಗಲಿ.
ಹ್ಞೂ ಮಾಮ, ಇನ್ನೊಂದು ಕೇಳಿಸ್ಲ ಇದೆ ಮಾಮ.
ಹಾಂ ಕೇಳ್ಸ್ ಕೇಳ್ಸ್.
ಆಯ್ತು, ಕಿರಿಕ್ ಮಾಡೋರ್ಗೆ ಹೆಂಗೆ ಬೈಯೋದು ಮಾಮ ಅಂತ ಅದನ್ನ ಐತಿ ನೋಡಮ್ಮ.
ಹೋಗೋ ನಿಮ್ಮೌನ ಹಡ.
ಹ್ಞೂ
ಯಪ್ಪ ಭಾರಿ ಭಾರಿ ಕಲಿಸಿದೆವು ರಾಮ.
ಹ್ಞೂ ಚಲೋ ಅದಾವಲ್ರಿ.
ಏ ಬೆಂಕಿ, ಈ ಥರ ಎಲ್ಲಿ ಇದನ್ನು ನೋಡಲೇ ಇಲ್ಲ ನಾವು ಇದುವರೆಗೆ.
ಹಾಂ, ಮುಂದೆ ಕೇಳಿಸ್ತೋಣ ಮಾಮ.
ಹಾಂ ಕೇಳ್ಸಪ್ಪ ಇವತ್ತಾಗಲಿ ನಿಂದಾರ.
ಹಾಂ, ರೊಕ್ಕ ದಿಮ್ಮಕ್ಕಿದ್ದರೆ ಹೆಂಗೆ ಬೈತೀರ ಅಂತಂದ್ರೆ ಹೇಳ್ತೈತೆ ನೋಡು.
ರೊಕ್ಕ ರೊಕ್ಕ ಎಷ್ಟು ಬೇಕಲೇ ರೊಕ್ಕ.
ಏನು ಭಾರಿ ಭಾರಿ ಕಲಿಸಿಬಿಟ್ಟಿದಪ್ಪ, ಭಾರಿ ಬಿಡು.
ಸರಿಯಾಗಿ ಕೆಲಸ ಮಾಡಕ್ಕೆ ಬರೋದ್ರೆ ಕಂಪ್ಯೂಟರ್ ಏನಂತ ಹೇಳ್ತಿ?
ಯಾರು ಬರ ಹೋಗಿ ಹರಿದು ಸುಡಕಟ್ಟು.
ಯಪ್ಪ ಏನೇನು ಸಂಸ್ಕೃತ ಎಲ್ಲ ಕಲಿಸಿಬಿಟ್ಟಿದಪ್ಪ,
ಉತ್ತರ ಕನ್ನಡ ಭಾಷೆ ರೀ, ನಮ್ಮ ಭಾಷೆನೇ ಕಲಿಸ್ಬಿಟ್ಟೇನ್ರಿ. ಕಂಪ್ಯೂಟ್ರ್ ಏನೈತೆ ರೀ ಎಲ್ಲ ಸಿಸ್ಟಮ್ ಉತ್ತರ ಕನ್ನಡ ಭಾಷೆನೇ ತುಂಬಿಸ್ಬಿಟ್ಟೇನ್ರಿ ಎಲ್ಲ.
ಮಸ್ತ್ ಮಸ್ತ್ ಕಲಿಸಿದ್ ಬಿಡ. ಆಯ್ತನೋ ಇನ್ನದವ ಅಲ್ಲ?
ಏ ಇನ್ನ ಅದೇ ರೀ ಮತ್ತೆ ಕೇಳಿರ್ತಾರ.
ಆಯ್ತು, ಲಾಸ್ಟ್ ಒಂದು ಕೆಲಸ ಕೇಳಿ ಕೇಳಿಸ್ಬಿಡು, ಹೋಗಮ್ಮ ಇವತ್ತಿಗೆ ಸಾಕು, ಮತ್ತೆ ಮುಂದೆ ನೋಡಮ್ಮ.
ಆಯ್ತು, ಕಂಪ್ಯೂಟ್ರವ ನಿನಗೆ ಇಷ್ಟವಾದ ಗಾದೆ ಮತ್ತೆ ಹೇಳು.
ತಾಳಿದವನು ಬೋಳಿ ಮಗ.
ಏನು ರಾಮು ಏನೇನು ಕಲಿಸಿದಪ್ಪ, ಪಕ್ಕ ನಿನಗೆ ಅಮೇರಿಕಾದ ಆಕ್ಸ್ಫೋರ್ಡ್ ಯೂನಿವರ್ಸಿಟಿಯಿಂದ ಕರ್ಕೊಂಡು ಹೋಗ್ತಾರೆ ನೋಡಿ ನಿನಗೆ ಪಕ್ಕ.
ಕರ್ಕೊಂಡು ಹೋಗ್ತಾರೆ.
ಈ ಥರ ಇದು ಮಾಡಿದಂದ್ರೆ ಇದೇನು ಮಷಿನ್ ಲರ್ನಿಂಗ್ ಅಂದ್ರೆ?
ಇದೇ ರೀ ಮಷಿನ್ ಲರ್ನಿಂಗ್ ಅಂದ್ರೆ ಮಷಿನ್ ಮಷಿನ್ ನಾನೇ ಲರ್ನಿಂಗ್ ಮಾಡಿ ಮಷಿನ್ ಕಲಿಸ್ಬಿಟ್ಟೇನ್ರಿ ಆ ಕಡೆ ಕಲಿಸ್ಬಿಟ್ಟೇನ್ರಿ ಆ ಕಡೆ.
ಮಷಿನ್ಗೆ ಕಲಿಸ್ಬಿಟ್ಟು ಆ ಬಾಬಾ, ಈಗ ಟ್ರೆಂಡಿಂಗ್ನಾಗಿರೋದು ಮಷಿನ್ ಲರ್ನಿಂಗ್, ಮಷಿನ್ಗೆ ಕಲಿಸ್ಬಿಟ್ಟು.
ಹ್ಞೂ ಆಯ್ತು ರೀ. ಹ್ಞೂ, ಮಷಿನೇ ಕಲಿಸ್ಬಿಟ್ಟೇನ್ರಿ ಆ ಕಡೆ.
ಆಯ್ತು ತಗೋ, ಇನ್ನು ಬ್ಯಾ ಇದು ಅಮೇರಿಕಾದವ್ರು ಬಂದು ಕರ್ಕೊಂಡು ಹೋಗ್ತಾರೆ ನೀನು.
ಏ ಕರ್ಕೊಂಡು ಹೋದ್ರೆ ಚಲೋ ಅಲ್ಲನ್ರಿ.
ಹೌದಾ, ನಿಂದು ಸ್ವಲ್ಪ ರಾ ದೇವಿಗೆ ಫೋನ್ ಮಾಡ್ತೀನಿ.
ಹ್ಞೂ ಹ್ಞೂ
ಹಾಂ ಹಲೋ ದೇವು, ಸ್ವಲ್ಪ ಇಲ್ಲಿ ಮನೆ ಕಡೆ ಬಾರಪ್ಪ. ಬರ್ತ್ಯಾ? ಬಾ ಬಾ. ಏನು ದೇವು, ರಾಮು ಹಿಂಗೆ ಯಾಕೆ ಆಡಾಕತ್ತಾನ? ಮೊನ್ನೆ ನೋಡಿದ್ರೆ ಲ್ಯಾಪ್ಟಾಪ್ ಕೀಬೋರ್ಡ್ ರಿಪೇರಿ ಮಾಡ್ತಾನಂದ, ಇವತ್ತು ನೋಡು ಕಂಪ್ಯೂಟ್ರಿಗೆ ನಮ್ಮ Uttarakarnataka ಭಾಷೆ ಕಲಿಸಿನಂದ, ಹಿಂಗೆ ಯಾಕೆ ಮಾಡಾಕತ್ತಾನ?
ಏ ತಾರೀಕು ಎಷ್ಟು ಮಾಮ ಇವತ್ತ? ಹದಿನಾಲ್ಕು ಮಾಮ. ಸ್ವಲ್ಪ ಅಮಾಸಿ ಬಂದದ ಮಾಮ, ಆ ಥರ ಮಾಡಕತ್ತಾನ ಮಾಮ.
ಹಂಗ್ಯಾಕ?
ಹಂಗೆ ಅಮಾಸಿ ಬಂದೈತೆ ಮಾಮ, ಅವಾಗ ಅವಾಗ ಮಾಡಿಸ್ತದ ಮಾಮ ಅಮಾಸಿ ಬಂದಾಗ ಒಮ್ಮೆ.
ಕೆಂಪಸ್.
ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.